ಅದಳ ಏನಯ್ಯವ್ವ ಸವಿತಾ, ಹಿತ್ತಲದಾಗ ಅದಳ ಏನಯ್ಯವ್ವ?
ಇಲ್ರಿ ಅತ್ತಿಯರ, ಎಲ್ಲೂ ಇಲ್ರಿ ಅನ್ಸವ. ಎಲ್ಲ ನೋಡಿ ಬಂದೀನಿ. ಹೊಲ ಕಡೆ ಏನ್ರ ಹೋಗ್ಯಾಳ ನೋಡಿ ಬರೋಣನ್ರಿ.
ಇಲ್ಲ, ಹೊಲ ಕಡೆಗೇನು ಹೋಗಿಲ್ಲ ಅಕ್ಕಿ. ಈಗ ನಾನು ಈಶಪ್ಪಗೆ ಹಚ್ಚಿದ್ದೆ ಫೋನ್, ಈಶಣ್ಣನು ಬರಾಕತ್ತೀನಿ ಅಂದ. ಇವ್ನು ಶಿವಪ್ಪಗೆ ಹಚ್ಚಿದೆ, ಎತ್ತಿದ ಫೋನ್. ಇಲ್ಲಪ್ಪ, ಬೇರೆ ಕೆಲ್ಸದ ಮ್ಯಾಗ ಇಲ್ಲಿ ಬಂದಿದ್ದೆ, ಇವತ್ತು ಬರ್ತೀನಿ ಮನೆಗೆ, ಏಟತ್ತಿದ್ರು ಅಂದ ನೋಡವ. ಈಗ ಈಕ ಈಗ ಈಕೆ ಅನ್ಸವ್ ಎಲ್ಲಿ ಹೋಗ್ಯಾಳ ಒಂದಿಟ್ಟು ನೋಡಿ ಬರ್ರಿವ, ಎಲ್ಲರ ಅದಾಳನ ಅಂದಂಗ. ಈ ಕೆಲದಳ ಪ್ರೇಮವ್ವ, ಯಾರು ನೋಡಿದ್ರೇನು ಪ್ರೇಮಕ್ಕನ್ನ?
ಆಕೆಲ್ಲೇ ಆರ್ತಿ ಜೊತೆ ಮಕ್ಕೊಂಡಾಳ. ಅಲ್ಲೇ ಆರ್ತಿನೂ ಹೋದಾಳ, ರೂಪಾನು ಹೋದಾಳ, ಪುಟ್ಟವನು ಹೋದಾಳ, ಅಷ್ಟ್ರು ಅಲ್ಲೇ ಅದಾರ ಅವರು. ಆಕಿನೇನ್ ಬಿಟ್ಟಿಲ್ಲ. ಈಕೆ ಅನ್ಸವ್ನ ಒಂದಿಟ್ಟು ಈಕೆ ರಂಗೋಲಿ ಹಾಕಕ್ಕೆ ಎದ್ದು ಹೋಗ್ಯಾಳ ಮುಂಜಾನೆ ಹಾಲ್ ಪಾಲ್ ಕರಿಯಕಂತ ಹೇಳಿ. ಈಗ ಹೋಗ್ಯಾಳ ಈಗ. ಏನು ಏನ್ ಏನ್ ಹೇಳ್ಬೇಕು ನಾವು ಊರಾಗ? ನನಗಂಕರು ದಿಕ್ಕೆ ತಿಳಿವಲ್ದು. ಯಾರ ಮನೆಗೆ ಹೋಗಿ ನೋಡಿರ ನಮ್ಮ ಮನ್ಸವನ್ನ ಅಂದ್ರೆ ಏನಾತಂತ ಕೇಳ್ತಾರ. ಮಾನ ಮರ್ಯಾದೆನ್ರಿ? ಎಲ್ಲಿ ಹೋಗಿದ್ದಾಳ ಮನ್ಸವಂತಿ? ನಾನು ಏನ್ ಮಾಡ್ಬೇಕಾಗಿದ್ದಿತ್ತ? ಆ ಇವು ಸಣ್ಣ ಹುಡ್ರು ಮಾಡೋ ತಪ್ಪಿಗೆ ನಮಗ ಎಂತ ದೊಡ್ಡ ಶಿಕ್ಷೆ ಕರನ. ಅವ ಯಾರು ಏನು ಗೊತ್ತಾತೇನ್ರಿ?
ಎಲ್ಲಾನು ಗೊತ್ತಾಗತ್ತವ ಸವಿತಾ, ಒಂದಿಟ್ಟು ಸಮಾಧಾನ ಮಾಡ್ಕೊಂಡು ಮನ್ಯಾಗ ಹೆಣ್ಮಕ್ಳು ನೆಮ್ಮದಿಗಿದ್ರ ಎಲ್ಲಾನು ಗೊತ್ತಾಗತ್ತ. ಸ್ವಲ್ಪ ತಡ್ಕೊ. ಈಗ ಇವನ ಬಸಣ್ಣ, ನೀವೊಂದು ಕೆಲಸ ಮಾಡಪ್ಪ. ನೀನು ನಿಂದು ಗಾಡಿ ಹಾಕ್ಕೊಂಡು ಹೊಲದ್ದು ಬಾವಿ ಗೀವಿ ಏನದವಲ್ಲ, ಒಂದಿಟ್ಟು ಏರಿ ಮೇಲೆ ಹೋಗಿ ನೋಡಿ ಬಾ. ಏನು? ಹ್ಞೂ ಅಪ್ಪ, ಹೋಗ್ತೀನಿ ಈಗ.
ಏಯಪ್ಪ ತಮ್ಮ, ಒಬ್ಬತ್ ನಾವು ಹೋಗ್ಬೇಡ, ಅವನ್ ರವಿಯಪ್ಪನ ಕಬ್ ಎಬ್ಬಿಸ್ಕೊಂಡ್ ಕರ್ಕೊಂಡು ಹೋಗು.
ಅವ ಆಗ್ಲೇ ಎದ್ದು ವಾಕಿಂಗ್ ಹೋಗ್ಯಂಬೆ, ಇಲ್ಲ ಮನ್ಯಾಗ ಯವ್ವ.
ಹೌದನ? ಹ್ಞೂ ಆತು ನಡಿ, ನಾನು ಬರ್ತೀನಿ ನಡಿ. ಹಿಂದೆ ಗಾಡಿ ಮ್ಯಾಗ್ ಕುಂದಿರ್ತೀನಿ ಮೆಲ್ಲಕ, ನನ್ನನ್ನು ಕರ್ಕೊಂಡು ಹೋಗುವಂತೆ ನಡಿಯಪ್ಪ.
ಯವ್ವ ಬೇಡ, ನಾ ಎಲ್ಲ ನೋಡ್ಕೊಂಡ್ ಬರ್ತೀನಿ, ಸುಮ್ಮನಿರು. ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಭಳಿರೆ ಭಳಿರೆ ಹನುಮಂತ. ಅಟ್ಟುವ ಕಳರೆದೆ ಮೆಟ್ಟಿ ತುಳಿದು ನೀ ಮುಟ್ಟಿ ಚೆಂಡಾಡಿದ ದಿಟ್ಟ ನಿನಹುದೋ, ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಭಳಿರೆ ಭಳಿರೆ ಹನುಮಂತ. ಅಯ್ಯ ಆಂಜನೇಯ, ಯಾರ ಯಪ್ಪ ಈಕಿ? ಯಾರ ಹಿಂಗ್ ಮುಖಂಬಿಟ್ಟಾಳಲ್ಲ ಬೆಳಗ ಮುಂಜಾನೆ? ಅಯ್ಯೋ, ನಮ್ಮ ಶಿವನಗೌಡನ್ನ ಏನ್ತೆಲ್ಲ ಈಕಿ? ಹೌದು, ನಮ್ಮ ಅನ್ಸವ. ಅಯ್ಯಯ್ಯ, ಯವ್ವ ಅನ್ಸವಕ್ಕ, ಅನ್ಸವಕ್ಕ ಮಗಳ.
ಯಾವಾಗ ಬಂದು ಇಲ್ಲಿ ಮಕ್ಕೊಂಡಳ? ಬೆಳಗ ಮುಂಜಿಲ್ಲ ಏನ್ರ ಗುಡಿಗೆ ಬಂದಿದ್ಲ ಏನ? ಪಾಪ ತಲೆಗಿಲಿ ತಿರುಗಿ ಬಿದ್ದೈತೆ ಏನ? ತಡಿ, ಯಾರದರ್ನ ಕರಿತೀನಿ. ಅಯ್ಯ, ಇವನ ಹೊಂಟಾರಲ್ಲ. ಏ ಯಪ್ಪ ರವಿ, ಏ ತಮ್ಮ ರವಿಯಪ್ಪ, ಏ ರವಿ. ನಮಸ್ಕಾರ ಸ್ವಾಮ್ಯಾರ, ಯಾಕ್ರಿ ಏನಾತ್ರಿ? ಅಲ್ಲ ಯಪ್ಪ ತಮ್ಮ, ನಿಮ್ ಸಣ್ಣವ ಗುಡಿಗೆ ಏನ್ರ ಕರ್ಕೊಂಬಂದಿದ್ದೆ? ನಿಮ್ ಸಣ್ಣವನ್ನ ಗುಡಿಗೆ ಏನ್ರ ಬಂದಿದ್ರ ಏನ ತಲೆ ತಿರುಗಿ ಅಲ್ಲೇ ಗರ್ಭ ಗುಡಿ ಮುಂದೆ ಬಿದ್ದಾರಪ್ಪ. ಬಾ ಒಂದಿಟ್ಟು, ನನಗೂ ಯಾಕ ಧೈರ್ಯ ಸಾಲಿಲ್ಲ, ಅದಕ್ಕ ಬಾ ಬಾ ಒಂದಿಟ್ಟು ಬಾ. ಏನ್ ಹೇಳಕತ್ತೀರಿ ಸ್ವಾಮಿರ? ನಮ್ ಕಕ್ಕಿರಿ ಯಾರ್ರಿ? ನಿಮ್ಮ ಅನ್ಸವ್ ಸಣ್ಣವಪ್ಪ, ಬಂದರ ಬಾರ ಒಳಗ್ ನೀನು. ಹ್ಞೂ ಹ್ಞೂ ನಡ್ರಿ. ಕಕ್ಕಿ, ಅನ್ಸೋ ಕಕ್ಕಿ, ಕಕ್ಕಿ ಬೇಕಕ್ಕಿ. ನಾನು ಆಗಲಿದ್ದ ಎಬ್ಸಿನಪ್ಪ, ಎದ್ದೇಳಿಲ್ಲ. ನೋಡಪ್ಪ, ಯಾವ್ದಕ್ಕೂ ಉಸಿರಾಡ್ತಾರ ಇಲ್ಲ? ಇ- ಇಲ್ರಿ, ಹಂಗೇನಿಲ್ಲ ಅನ್ಸುತ್ತ. ಈಗ ಈಗ ವಾಕಿಂಗ್ ಬರಂದ ನೋಡಿ ಬಂದೀನಿ, ಮಕ್ಕೊಂಡಿದ್ರ ಅಂದ್ರಿ ಈಗ ಬಂದಾರ್ರಿ, ಬಾಳತ್ತಾಗಿಲ್ಲ ಅವರು. ತಡ್ರಿ ನೋಡ್ತೀನಿ. ಕಕ್ಕಿ ಉಸ್- ಉಸಿರಾಡ್ತಾರ್ರಿ, ಬಹುಶಃ ತಲೆ ತಿರುಗಿ ಬಿದ್ದಾರ ಕಾಣತ್ರಿ. ನಿನ್ನಿಂದ ಏನೂ ತಿಂದಿದ್ದಿಲ್ಲಲ್ಲ ಅದಕ್ಕೆ. ಕಕ್ಕಿ ಬೇಕಕ್ಕಿ. ಉಫ್ ಯಪ್ಪ ಪರಮಾತ್ಮ ಆಂಜನೇಯ, ಉಳಿಸ್ಬಿಟ್ಟೆಪ್ಪ ಜೀವನ. ಆ, ಅಲ್ಲಪ್ಪ, ಮನೆ ಕರ್ಕೊಂಡು ಹೋಗಿ ಡಾಕ್ಟರ್ನ ಕರೆಸ್ತೀರಿ ನೋಡಪ್ಪ. ಹ್ಮ್, ಎತ್ಕೊಂಡು ಹೋಗಕ್ಕಾಗತ್ತಾನ? ಇನ್ನು ಇನ್ನೊಬ್ಬರನ್ನ ಯಾರನ್ನಾರು ಕರೀಲೆ? ಇ- ಇಲ್ಲ ಅಲ್ರಿ, ನಾನಾ ಕರ್ಕೊಂಡು ಹೋಗ್ತೀನಿ. ನಿಮ್ಮ ಕಾಕ ಎಲ್ಲದನಪ್ಪ? ನಿಮ್ಮ ಕಾಕನ್ನ ಆಗ್ಲೇ ಒಂದು ವಾರ ಆಗಕ್ ಬಂತು, ಊರಾಗ ನೋಡಿಲ್ಲಲ್ಲೋ ನಾನು. ಹ್ಞೂ ತಡ್ರಿ ಸ್ವಾಮ್ಯಾರ, ಒಂದಿಟ್ಟು ನಂಗೆ ನಮ್ಮ ನಮ್ಮ ಕಕ್ಕಿನ ಎತ್ಕೊಳಕ್ ನಂಗೆ ಒಂದಿಟ್ಟು ಸಹಾಯ ಮಾಡಿ ಬರ್ರಿ ಇಲ್ಲಿ. ಮೆಲ್ಕಪ್ಪ, ಮೆಲ್ಕ ಬಾ, ಮೆಲ್ಕ್ ಕರ್ಕೊಂಬ, ಮೆಲ್ಕ್ ನಡಿಯಪ್ಪ, ಮೆಲ್ಕ ನಡಿ. ಪಾಪ ಗುಡಿಗೆ ಬಂದಿದ್ಲ ಏನ ಮುಂಜ್ ಮುಂಜಾನೆ ಎದ್ದು. ಆ, ಪರಮಾತ್ಮ ಎಷ್ಟು ಸಾಹಸವಂತ. ಯವ್ವ ನೋಡಿಲ್ಲ ಯವ್ವ, ಅಯ್ಯಯ್ಯ, ಏನಾತ ರವಿ ಈಕಿಗೆ? ಹಾ, ಎಲ್ ಸಿಕ್ಲಯ್ಯಪ್ಪ ಈಕಿ? ಬಾ, ಮೊದ್ಲು ದಾರಿ ಬಿಡ್ರಿ ಇಲ್ಲಿ, ಅಲ್ಲಿ ಮಲಗಿಸ್ತೀನಿ ಮೊದ್ಲು ಸೋಫಾ ಮೇಲೆ. ಇಲ್ಲೇ ಕರ್ಕೊಂಬ, ಇಲ್ಲಿ ಇಲ್ಲಿ ಕರ್ಕೊಂಬ, ಮಲಗಿಸ್ಬಾ ಇಲ್ಲಿ. ಕಕ್ಕಿ, ಅನ್ಸೋ ಕಕ್ಕಿ, ಕಕ್ಕಿ.
ಡಾಕ್ಟರ್ ಫೋನ್ ಮಾಡ್ಲಾ ಯಪ್ಪ? ಎದಕ್ಕೆ ಎಚ್ಚರ ಮಾಡ್ಕೊಳ್ಳ?
ಹ್ಞೂ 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 ಮಾಡ್ತೀನಿವ.
ಏನು ಬಂಡ್ ಬಂತ ಯವ್ವ, ನಂದ ಗೋಕುಲ್ದಂಗಿತ್ತ ಯವ್ವ ನಮ್ಮಂತನ. ಎಂತ ಖುಷಿ ಇತ್ತವ ಮನ್ಯಾಗ, ಇದೇನು ಬಂಡ ಯವ್ವ. ಎಲ್ಲಿದ್ಲ ಅಪ್ಪ್ಯಾ ಈಕಿ, ಎಲ್ಲಿದ್ಲ?
ಯಮ್ಮ, ನಾನು ವಾಕಿಂಗ್ ಬರಕತ್ತಿದ್ನಲ್ಲ, ಹನುಮಂತರ ಗುಡಿಯಾಗ ಇದ್ಲು. ನಾನು ನೋಡಿದ್ದಿಲ್ಲ, ಅವರ ಸ್ವಾಮಿಯರ್ ನೋಡಿ ನನ್ನನ್ನು ಕರೆದು ಹಿಂಗಂದ್ರ ಮತ್ತೆ ಯಾರು ಇದ್ದಿದ್ದಿಲ್ಲಲ್ಲ ಮುಂಜ್ ಮುಂಜಾನೆ.
ನಾನು ಕರ್ಕೊಂಬಂದ್ ಮನಿವರೆಗೂ ನಾನು ಜಗ್ಗೆಬ್ಸಿದ್ ಬೇ ಅಮ್ಮ, ಒಟ್ಟ ಎಚ್ಚರನ ಮಾಡ್ಕೊಳಕಕ್ಕಿ.
ಮೊದ್ಲವ ಊರ್ ಬಾಡೆ ಎಲ್ಲಿ ಹೋಗ್ಯಾನ ಕರಿ ಅವನ, ಅವ್ನ ಶಿವನ್ನ ಕರಿ ಅವನು ಮೊದ್ಲ. ಎಲ್ಲಿಗೆ ಅದು ಹೋಗುದು, ಎದಕ್ ಹೋಗ್ಯಾನಂತ? ಇಷ್ಟು ಮನ್ಯಾಗ ಇಷ್ಟು ರಗಳಿ ರಾಮಾಯಣ ಆಕತ್ತೈತಿ, ಎಲ್ಲಿ ಹೋಗ್ಯಾನವ?
ಯವ್ವ ಫೋನ್ ಮಾಡೀನ್ ಬೇ, ಇವತ್ತು ಬರ್ತೀನಿ ಅಂದಾನ. ನಾನರ ಏನ್ ಮಾಡ್ಲಿ ಹೇಳ? ಮೊದ್ಲು ಫೋನ್ ಮಾಡಿ ಡಾಕ್ಟರ್ನ ಕರೆಸ್ತೀನಿ, ಆಕಿಗೆ ಏನಾಗಿತ್ತಂತ ನೋಡೋಣಂತ. ತಡಿ ಮುದುಕಿ, ಒಂದಿಡು ತಡಿ. ಆ, ಯವ್ವ ಸವಿತಾ, ಹೋಗು, ಒಂದಿಷ್ಟು ನೀರು ತೊಗೊಂಬಂದು ಮಖಕ್ಕೆ ಚಿಮ್ ಕೊಡದು ಎಬಸವ.
ಅಷ್ಟ್ ಮಾಡ್ ಹೊಲೆ, ಒಂದಿಷ್ಟು ನೀರು ತಗೊಂಬಂದ್ ಮಕ ಒರ್ಸದನ ಹೋಗು, ಎದ್ದೇಳ್ತಾಳ ನೋಡಣ. ಹೊಡಿಬಿಡ ಮಕಕ್ ನೀರು ಒರ್ಸು, ನೀರು ತಗೊಂಬಂದ್ ಒರ್ಸು.
ಹ್ಞೂ ರೀ ಅತ್ತಿಯರ, ತರ್ತೇನ್ರಿ. ಅನ್ಸವ, ಈ ಅನ್ಸವ, ಎದ್ದೇಳ ತಂಗಿ.
ಎದ್ದಿ ಏನ್ ಮಾಡ್ಲೆ ಸವಿತಕ್ಕ, ಏನ್ ಮಾಡ್ಲೆ ಯವ್ವ ಯಕ್ಕ, ದಿಕ್ ತಿಳಿವಲ್ದು ದಾರಿ ತಿಳಿವಲ್ದವ ಯವ್ವ ಕರೇನ. ಇವ್ರು ನೋಡಿದ್ರೆ ಎಲ್ಲಿ ಹೋಗ್ಯಾರ ಏನು ಗೊತ್ತಿಲ್ಲ. ಮುಂಜಾನಿಂದ ಒಂದ್ ನಲ್ವತ್ತು ಸರಿ ಫೋನ್ ಮಾಡೀನಿ, ನನ್ನ ಗಂಡ ಅನ್ಸ್ಕೊಂಡ್ರೆ ತಗನು ಏನೇನು ಖಬರಿಲ್ಲವ ಯವ್ವ. ನನಗಂಕ್ರ ಸಾಕಾಗೋ ಜೀವನ. ಯಾಕರ ಇಟ್ಟ ನನ್ನ ದೇವರು, ಅದನ್ನ ಕೇಳಕ್ ಹೋಗಿದ್ದೆ ಯವ್ವ ಯಕ್ಕ ಗುಡಿಗೆ, ನನ್ನನ್ನು ಕರ್ಕೊಂಡ್ಬಿಡು ಅಂತ ಹೇಳಕ ಹೋಗಿದ್ದೆ ಯಕ್ಕ.
ದೇವರು ದೊಡ್ಡತದನವ ನೋಡವ್ವ ತಾಯಿ, ನಿನಗೆ ಒಂದ ಮಾತು ಹೇಳ್ತೀನಿ, ಹಗ್ಲ ಮಗ್ಲ ಇದ ಮಾತ ಹೇಳ್ತೀನಿ ಅಂತಂದು ಬೇಸರ ಮಾಡ್ಕೋಬೇಡವ್ವ, ಯಾರು ಬೇಸರ ಮಾಡ್ಕೋಬೇಡ್ರಿ. ಜೀವ ಅನ್ನೋದು ಹುಲ್ಕಡ್ಡೆ ಅಲ್ಲವ, ಮತ್ತೆ ಮರಳಿ ಹುಟ್ಟಿ ಬರುತ್ತನ್ನಾಕ ಹುಟ್ಟಿ ಬರುದಿಲ್ಲ, ಹುಟ್ಟಿ ಬರುದಿಲ್ಲವ. ಸಮಾಧಾನ ಮಾಡ್ಕೋ. ಏನು ಆ ಬರ್ತಾಗಿಲ್ಲ, ಆ ಹುಡುಗ ಹಿಡಿದು ಮದುವೆ ಮಾಡೋಣಂತ. ಮದುವೆ ಆಗೋವರೆಗೂ ಬಿಡೋದು ಬೇಡ. ನಾವು ಈಸಕ್ಕೊಂದು ಮಂದಿದೀವಿ. ನಿಮ್ಮ ನಿನ್ನ ಮಾವುಗಳಿಲ್ಲ ಯವ್ವ, ಆ ಇಬ್ರಿಬ್ರು ಮಾವುಗಳದಾರ ಯವ್ವ, ನಾನು ಅದೀನಿ. ಆ ನಿಮ್ಮ ತವ್ರ ಮನ್ಯಾಗೂ ನಿಮ್ಮ ಅಣ್ಣಾರು ಗಟ್ಟಿದಾರ, ಚಲೋ ಅದಾರ. ಯಾಕೆ ಇಷ್ಟು ತಲೆ ಕೆಶಂತೀಯ ಯವ್ವ? ಒಂದಿಟ್ಟು ಸಮಾಧಾನ ಮಾಡ್ಕೊ, ಏನಾರ ಒಂದು ದಾರಿ ಮಾಡೋಣಂತ. ನೀನು ಹಿಂಗೆ ಅಳದು ಖರೀದು ಮಾಡಿದ್ರ ತುಂಬಿದ ಮನೆಯಾಗ ಮುತ್ತೈದೆವ ನೀನು, ಮನೆಗೆ ಒಳ್ಳೇದಾಗತ್ತಾನ ನೀನ ಹೇಳ ಅನ್ಸವ, ನೀನ ಹೇಳ.
ಮಾವರ, ಅವ ಯಾರ ಎಮ್ ಎಲ್ ಎ ಮಗ ಅಂತಲ್ರಿ, ಒಪ್ಕೊಂತಾನನ್ರಿ ಮಾವರ ಅಕ್ಕಿನ ಮದುವೆ ಆಗಾಕ? ಮದುವೆ ಆಗಂಗಿದ್ದಿದ್ರ ಅವ ಯಾಕೆ ಇಷ್ಟೆಲ್ಲ ರಗಳಿ ಮಾಡ್ತಿದ್ದನ್ರಿ? ಏನಾಗತ್ತನ್ರಿ ನನ್ನ ಮಗಳ ಕತೆ? ನನಗಂಕ್ರ ನಿನ್ನೆಯಿಂದ ಯೋಚನೆ ಮಾಡಿ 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 ತಲೆ ಅನ್ನ ಸಿಡಿತೈತ್ರಿ ಮಾವರ, ಸಿಡಿತೈತಿ. ಹುಚ್ಚಿ ಹಂಗ ಏನೇನಾರ ಮಾತಾಡ್ಬೇಡ ಅನ್ಸವ, ನಿನ್ನ ಕೈಯರ ಮುಗಿಲ ಕಾಲಿಗೆರ ಬೀಳ್ಳೆ, ಹ್ಯಾ ಮಾಡ್ಲಾನ? ಒಂದಿಟ್ಟು ಸಮಾಧಾನ ಮಾಡ್ಕೋ, ನಿನ್ನ ಗಂಡ ಬರ್ಲಿ ಮಾತಾಡನು. ಮೊದ್ಲು ನಿನ್ನ ಮಗಳದು ಸುದ್ದು ಮಾಡೋನು, ಸುದ್ದು ಮಾಡಿ ಆದ್ಮ್ಯಾಗ ಆ ಬಾಡ್ಯಾಗ ಐತ ಅವಂಗ, ಅವಂಗ ಹಂಗ ಹಿಂಗಿಲ್ಲ ಅವಂತ.
ಯಾಕ ಏನಾತ ಅನ್ಸೋಗ ಹಂಗ್ಯಾಕೆ ಬಿದ್ದಾಳಾಕಿ? ಯಪ್ಪ, ಯಾಕೆ ಅಷ್ಟೊಂದು ಸರಿ ಫೋನ್ ಮಾಡಿದ್ರಿ?
ಲೇ, ಅವ ಎಲ್ಲದಲ್ಲಿ ಶಿವಣ್ಣ ಈಶಣ್ಣ?
ಹ್ಞೂ ಹ್ಞೂ ಬಂದ. ಅವನು ಬಸ್ ಸ್ಟ್ಯಾಂಡಿಗೆ ಬರಕ, ನಾನು ಹೊಲ್ದಾಗಿದ್ದ ಮನೆಗೆ ಬರಕ, ಕೈಕಾಲು ತೊಗೊಂಡು ಬರಕತ್ತಂತಡಿ ಬಂದ.
ಅಲ್ಲ, ಏ, ಈಕೆ ಏನಾಗೈತಿ? ಏ- ಏನಾಗೈತೆ ನಿನಗ?
ಏನಾಗಿಲ್ಲ ಬರ್ರಿ ಬರ್ರಿ, ಏನಾಗಿಲ್ಲ ಬರ್ರಿ, ಬದುಕಿ ನಿನ್ನ ಬದುಕಿನ್ ಬರ್ರಿ. ಎಲ್ಲಿ ಹೋಗಿದ್ಲ ನೀನು? ಆ ಮೂರ್ ದಿನದ ಹೊತ್ತಾತ ಮನೆ ಕಡೆಗೆರ ಬಂದೇನ? ಎಲ್ಲಿ ಹರಿಗಾಡಕ್ ಹೋಗಿದ್ದಿ? ಏನ್ ನಡ್ಸಿ ನೀನು? ಆ ಮನ್ಯಾಗ ಹೇಳಾರು ಕೇಳಾರು ಅದಾರಂತ ಅನ್ಕಟ್ಟಿಯ ಇಲ್ಲ ಅನ್ಕಟ್ಟಿಯ? ಇಲ್ಲಿ ಮನ್ಯಾಗ ಏನಾಗತ್ತೆ ಅನ್ನೋದು ಏಟ್ರ ಲಕ್ಷ್ಯ ಐತ ನಿನಗ? ಏನ್ ಉದ್ಧಾರ ಮಾಡಕ್ ಹೋಗಿದ್ದಿ? ಯಾವ ಊರು ಉದ್ಧಾರ ಮಾಡಕ್ ಹೋಗಿದ್ದಿ? ಆ ನಮ್ದಿರದ ಹೊಲ ಹೊಲ ಬಿಟ್ಟು ನಮ್ದು ಇನ್ನೊಂದು ಮತ್ತೊಂದು ಏನು ಇಲ್ಲ ನಮ್ದು. ಬಾಳೆ ಬಾಳೆ ಬಗ್ಸಿದ ಎತಿ ಐತ ನಿನಗ? ಆ ಒಬ್ಬನ ಹೊಕ್ಕನ, ಏನು ಈಶಣ್ಣ ಒಬ್ಬನ ಹೊಕ್ಕನ? ಆ ಮತ್ತ ಮನಿದು ಅದೆಲ್ಲ ನಮ್ಮ ಬಸಣ್ಣ ಒಬ್ಬತ್ನ ಮಾಡ್ಕೊಂಡ್ ನೋಡ್ಕೊಂಡು ಹೊಕ್ಕನ. ನಿನ್ನ ಮಕ್ಕಳದನು ಎಲ್ಲ ಈಶಣ್ಣ ಬಸಣ್ಣನ ನೋಡ್ಕೋಬೇಕಂತ ಏನ್ರ ಬರ್ದು ಕೊಟ್ಟಿಯೇನ? ಆ ಎಲ್ಲಿ ಹೊಂಟಿ ನೀನು? ಏನ್ ನಡ್ಸಿ ನೀನು? ಏನ್ ಅನ್ಕಂಡಿ ಹೇಳಿ ನೀನು? ಮನ್ಯಾಗ ಇನ್ನ ನೀನು ಹಡ್ದಾಕಿನೋದಾಳ ಹಡ್ದಾಕ್ನೋದನ ಅದರ ಖಬರ್ ಐತೆ ನಿನಗ?
ಯವ್ವ, ಈ- ಈ- ಅಲ್ಲ, ಯಾಕೆ ಬೇ, ಯಾಕೆ ಹಿಂಗೆಲ್ಲ ಮಾತಾಡಕತ್ತಿ ನೀನು? ಏನಾತು? ಈಕೆ ಯಾಕೆ ಹಂಗ ಮಕ್ಕೊಂಡಾಳ? ಯಾಕೆಲ್ಲರೂ ಹಿಂಗ್ ಗುಂಪು ಕೂಡಿರಿ? ಏನಾಗೈತಿ?
ಏನಾಗೈತಂತ ಹೇಳಪ್ಪ ನಾನು, ಏನಾಗೈತಂತ ಹೇಳಿ ಹೇಳು. ಏನಾರ ಹೇಳಾಕ ಕೇಳಾಕ ನೀ ಮನೆಗಾರ ಬರ್ತೀಯ? ನಮ್ಮ ಕೈ ಯಾರ ಕೈಗಾರ ಸಿಗತೀಯ ನೀನು? ಆ ಏನ್ ನಡ್ಸಿಲ್ಲ ಏನ್ಲ ನಿನ್ ಹಕ್ಕಿಗತ್ತ?
ಯವ್ವ, ಅದು ಬಿಡು, ಏನಾಗೈತೆ ಅನ್ನೋದು ಹೇಳು.
ಯಪ್ಪ, ಇಷ್ಟೆಲ್ಲ ಅನಾಹುತ ಆಗಿ ನಮ್ದು ನಂದು ಗೋಕುಲದಂತ ಮನಿ ಒಳ್ಳೆ ಸ್ಮಶಾನ ಆಗ ಕಾಣ ನಿನ್ನ ಮಗಳು ನೋಡು.
ಯವ್ವ, ನಮ್ಮ ಪುಟ್ಟಕ್ನ ಅದಿನ್ನೂ ಸಾಡ್ದಿದ್ವಿ, ಅದು ಏನು ಮಾಡ್ತೀವಿ?
ಯಪ್, ನಿನ್ನ ಬಾಯಾಗರ ಮತ್ತ ನನಗಿಲ್ಲಡಿಲಿ ಊರನರ್ ಶಗಣಿಯರ ಹಾಕ್ಲಿ. ಯಪ್ಪ, ನಿನ್ನ ಸಣ್ಣ ಮಗಳಲ್ಲೋ ಅದಾಳಲ್ಲಾಕಿ, ಏನೋ ದೊಡ್ಡ ಓದಿ ಉದ್ಧಾರ ಆಕಿನಂತ ಹೋಗಿದ್ದಲ್ಲಾಕಿ, ಪ್ಯಾಟಿಗೆ ಹೋಗಿ ಓದ್ತೀನಂತಂದು ಆಕಿ ಪ್ರೇಮ ಒಂದ್ ಹಣೆ ಬರ ಹೇಳಕತ್ತೇನಿ. ಮೂರ್ ತಿಂಗಳು ಬಸರಾಗಿ ಬಂದು ಕುಂತಾಳ ಮನೆಯಾಗ.
ಆ ಏ- ಏನ್ ಹೇಳಕತ್ತಿ ಬೇ ಯವ್ವ ನೀನು? ಸುಳ್ ಸುಳ್ಳ ನನ್ನ ಮಗಳ ಮೇಲೆ ಅಪಾದನೆ ಹೊಸ್ಬ ನೀನು. ಅದಕ್ಕಿನ್ನ ಏನು ಪ್ರಪಂಚನೋ ಗೊತ್ತಿಲ್ಲ ಅದಕ್ಕ. ಅದಕ್ಕೆ ಪ್ರಪಂಚ ಜ್ಞಾನ ಇಲ್ಲಾರ್ದದು ಉದ್ದಕ ಬೆಳೆದ ತಾಟ ಅದು ಹುಡುಗಿ. ಸುಮ್ಮನೆ ಏನೇನಾರು ಹೇಳ್ಬೇಡ ನೀನು.
ಹ್ಮ್ ನೋಡ್ರಿ ಅತ್ತಿಯರ, ನೋಡ್ರಿ. ಅಯ್ಯೋ, ಎಷ್ಟು ನಂಬಿಕೆ ಇಟ್ಟ ನೋಡ್ರಿ ಅವರಪ್ಪ. ಎಲ್ಲ ನಂಬಿಕೆನೂ ನುಚ್ಚು ನೂರು ಮಾಡಿ ಎಲ್ಲರದ್ದು ಕನಸು ನುಚ್ಚು ನೂರು ಮಾಡಿಬಿಟ್ಲಾಕಿ.
ಹ್ಮ್ ಏನು ಅರಿಯದ ಪ್ರಪಂಚ ಅರಿಯದ ಕಂದಮ್ಮ ಅಲ್ಲಪ್ಪ ನಿನ್ನ ಮಗಳು. ಶಿವಪ್ಪ, ನಿನ್ನ ಮಗಳು ಈ ಪ್ರಪಂಚಕ್ಕ ಕಂದನು ಕೊಡಂತ ಮಗಳಾಗಿ ತಯಾರಾಗಿ ಬಂದಾಳು ನೋಡಪ್ಪ. ಏನು ಮಾಡ್ಬೇಕೀಗ, ಹೆಂಗ ಏನು ಹಣೆ ಬರ ಏನು ತಿಳಿಲಾರ್ದಂಗ ನಿನ್ನಿಂದ ಯಾರೂ ಕಣ್ಣಿಗೆ ಕಣ್ಣಚ್ಚಲ ನಿದ್ದೆ ಮಾಡಿಲ್ಲ, ಒಂದು ಗುಟುಗ್ ನೀರು ಕುಡ್ದಿಲ್ಲ ನೋಡಪ್ಪ. ಈ ವಿಷಯ ಗೊತ್ತಾಗೈತಿ ಆಗೈತಿ, ನಮ್ಮ ಮನಿ ಅನ್ನೋದು ಸ್ಮಶಾನ ಆಗಿ ನಿಂತೈತಿ ನೋಡಪ್ಪ. ಯಪ್ಪ, ಏ ಏನಿದೆಲ್ಲ ಏನಾಗತೈತಿ ಮನ್ಯಾಗ? ಎಲ್ಲದಳಕಿ ಎಲ್ಲದಳಕಿ ಮನ ಮರ್ಯಾದೆ ಎಲ್ಲ ತೆಗ್ದಿರ ಎಲ್ಲದಳಕಿ. ಮುಚ್ಚಲ ಬಾಯಿ ಮುಚ್ಚ. ಈಗೇನಾಕಿ ಏನು ಹೊಡೆದು ಬಡ್ದು ಏನಕ್ಕೆ ಇನ್ನೇನು ಮಾಡ್ಬೇಕಂತ ಮಾಡಿ ಈಗ ಈಗ ಗೊತ್ತಾಗೈತ ನಿನಗ ಮಕ್ಕಳ ಕಡೆ ಲಕ್ಷ್ಯ ಕೊಡ್ಬೇಕು, ಮನೆ ಕಡೆ ಲಕ್ಷ್ಯ ಕೊಡ್ಬೇಕು, ನಿನಗೂ ಹೆಂಡತಿ ಮಕ್ಕಳು ಅದರ ಅನ್ನೋದು ಈಗ ಗೊತ್ತಾಗೈತಿ ನಿನಗ? ಆ ಬಾಯಿ ಮುಚ್ಕೊಂಡು ನಿಂದ್ರು. ಇಷ್ಟೆಲ್ಲ ಆಗ ಕಾಣ ನೀನ.